ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಮ್ಮ ಒಂದು ಜೀವನದಲ್ಲಿ ಬುದ್ಧಿವಂತಿಕೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ನಮಗೆ ಬುದ್ಧಿನೇ ಇಲ್ಲ ಅಂದಾಗ ನಾವು ಏನು ಮಾಡ್ಕೊಳಕ್ಕಾಗಲ್ಲ. ಏನ್ರಿ ನೀವು ಈ ಥರ ಕೆಲಸ ಮಾಡಿದ್ರಿ, ಬುದ್ಧಿ ಇಲ್ವಾ ನಿಮಗೆ ಅಂತ ಕೇಳ್ತಾರೆ. ಅಂದರೆ ಬುದ್ಧಿವಂತಿಕೆ ಅಂತಕ್ಕಂಥದ್ದು ಮನುಷ್ಯನಿಗೆ ಇಲ್ಲ ಅಂದಾಗ ಅವನು ಶೂನ್ಯಕ್ಕೆ ಹೋಗ್ಬಿಡ್ತಾನೆ. ಹಾಗಾಗಿ ಆ ಬುದ್ಧಿವಂತಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಈ ಒಂದು ಬುದ್ಧಿವಂತಿಕೆಯಾಗಿರ್ತಕ್ಕಂಥ ಬುಧಗ್ರಹದ ಒಂದು ವಿಚಾರವನ್ನು ಇವತ್ತು ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಈ ಒಂದು Kannada astro media ದಲ್ಲಿ ಗ್ರಹಗಳ ಕುರಿತಾಗಿರ್ತಕ್ಕಂಥ ಪರಿಹಾರಗಳನ್ನ ಇವತ್ತು ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. ನಿಮ್ಗೇನಾದರೂ ನರದ ನೋವಿದೆಯಾ, ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳಿದೆಯಾ, ಏನಾದರೂ ಮೂಳೆಗಳಲ್ಲಿ ತೊಂದರೆಗಳಿದೆಯಾ, ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದಾದ್ರೂ ಸಮಸ್ಯೆಗಳಿದೆಯಾ, ತಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದಾದ್ರೂ ಸಮಸ್ಯೆಗಳಿದೆಯಾ, ಕೋರ್ಟು ಕಚೇರಿಗಳಲ್ಲಿ ನಿಮಗೆ ಮೋಸ ಆಗ್ತಾ ಇದೆಯಾ, ಬಂಧು ವರ್ಗದವರಿಂದ ಮೋಸ ಆಗ್ತಾ ಇದೆಯಾ, ಬಂಧು ವರ್ಗ ವರ್ಗದವರು ನಿಮಗೆ ಫೇವರ್ ಆಗಿರ್ಬೇಕಾ ಯಾವಾಗ್ಲೂ? ಬುಧಗ್ರಹ ಜಪವನ್ನು ಮಾಡಬೇಕು. ಜಪಯಜ್ಞಂ ಅಂತ ಕರಿತೀವಿ ನಾವು. ಹೋಮದ ಒಂದು ದ್ವಿಗುಣ ಫಲ ಜಪದಲ್ಲಿ ಸಿಗುತ್ತೆ. ಹಾಗಾಗಿ ಸಿದ್ಧಿಯಲ್ಲಿ ನಾವು ಜಪವನ್ನೇ ಕೊಡೋದು. ಹಾಗಾಗಿ ಆ ಒಂದು ಸಿದ್ಧಿ ಜಪ ಇದೆಯಲ್ಲ, ಬಹಳ ಇಂಪಾರ್ಟೆಂಟ್. ನೀವು ನಿಮ್ಮ ಒಂದು ಮನೆಯಲ್ಲಿ ಮಾಡುವಂತಹ ಅತಿ ಸರಳ ಹಾಗೂ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ಕರೆಕ್ಟಾಗಿ ನೀವು ಮಾಡಿಕೊಂಡಿದ್ದೇ ಆದರೆ ಜೀವನದಲ್ಲಿ ಬಹಳ ಸುಖವನ್ನು ಅನುಭವನ ಅನುಭವಿಸ್ತೀರ. ನಿಮ್ಮ ಮಕ್ಕಳಿಗೆ ವಿದ್ಯೆಯಲ್ಲಿ ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಪರಿಹಾರವನ್ನು ಮಾಡಿಸಿ. ಸಣ್ಣ ಮಗುವಿಂದ ಆರು ವರ್ಷದ ಮಗುವಿಂದ ಅರವತ್ತು ವರ್ಷದ ಮುದುಕನ ತನಕ ಈ ಒಂದು ಪರಿಹಾರವನ್ನು ಮಾಡ್ಬೋದು. ಈ ಪರಿಹಾರವನ್ನು ಮಾಡಬೇಕಾದ್ರೆ ಪ್ರಾತಃ ಕಾಲದಲ್ಲಿ ಅಂದರೆ ಬೆಳಗ್ಗೆ ಹೊತ್ತಲ್ಲಿ ನೀವು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಯನ್ನು ಮಾಡಿಕೊಂಡು ಹೆಸರು ಕಾಳು ಹೆಸರು ಕಾಳು ಗ್ರೀನ್ ಗ್ರೀನ್ ಆಗಿರ್ತಕ್ಕಂಥ ಒಂದು ಕಾಳು ಬರುತ್ತಲ್ಲ ಹೆಸರು ಕಾಳು, ಆ ಹೆಸರು ಕಾಳನ್ನು ಬಲಗೈಲಿ ಇಟ್ಕೊಳ್ಳಿ, ಬಲಗೈಲಿ ಮುಷ್ಟಿ ಕಟ್ಟಿ ಇಟ್ಕೊಳ್ಳಿ. ನಾನು ಹೇಳುವಂತಹ ಸರಳವಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನೂರ ಎಂಟು ಸಲ ಜಪ ಮಾಡಿ. ನೂರ ಎಂಟು ಸಲ ಜಪ ಆದಮೇಲೆ ಈ ಒಂದು ಹೆಸರು ಕಾಳನ್ನು ಎರಡು ಭಾಗ ಮಾಡಿ ಇಟ್ಕೊಳ್ಳಿ. ಒಂದು ಭಾಗವನ್ನು ನೀವು ಒಂದಿಷ್ಟು ದಿನ ಅಂತ ಆದಮೇಲೆ ಅದನ್ನು ದಾನ ಕೊಡುವಂಥದ್ದು. ಇನ್ನು ಅರ್ಧ ಭಾಗ ಏನಿದೆ ಅದನ್ನು ನೀವು ಸೇವಿಸುವಂಥದ್ದು. ಇದು ಇಷ್ಟು ದಿನ ಅಷ್ಟು ದಿನ ಅಂತಿಲ್ಲ, ನೀವು ಒಂದು ಸಂಕಲ್ಪ ಮಾಡ್ಕೊಂಡು ಮಾಡ್ತಾ ಹೋಗಿ, ಜೀವನದಲ್ಲಿ ಬಹಳ ಒಂದು ಅನುಕೂಲ ಅಭಿವೃದ್ಧಿಗಳಾಗತ್ತೆ. ಓಂ ಭ್ರಾಂ ಬುಧಾಯ ನಮಃ, ಓಂ ಭ್ರಾಂ ಬುಧಾಯ ನಮಃ. ಮೂಲ ಮಂತ್ರ ಬಂದು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಬುಧಾಯ ನಮಃ. ಬರೆದಿಟ್ಕೊಳ್ಳಿ, ಬಹಳ ಅನುಕೂಲಕ್ಕೆ ಬರುತ್ತೆ. ನಾನು ಹೇಳುವಂಥ ಪ್ರತಿಯೊಂದು ಮಂತ್ರಗಳು ಕೂಡ ಬಹಳ ಸರಳವಾಗಿರ್ತಕ್ಕಂಥ ಮಂತ್ರಗಳಾಗಿರುತ್ತೆ. ಜಪವನ್ನು ಮಾಡ್ಕೊಳ್ಳುವಾಗ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ಬುಧಾಯ ನಮಃ ಅಂತಕ್ಕಂಥ ಮಂತ್ರವನ್ನು ಜಪ ಮಾಡಬೇಕು. ಈ ಒಂದು ಮಂತ್ರವನ್ನು ಕರೆಕ್ಟಾಗಿ ಧ್ಯಾನದಲ್ಲಿ ಇಟ್ಕೊಂಡು ಮಾಡಿ. ವಿಷ್ಣುವಿನ ಇನ್ನೊಂದು ಅವತಾರವಾಗಿರ್ತಕ್ಕಂಥ ಬುಧಗ್ರಹ ನಿಮಗೆ ಫೇವರ್ ಆಗಿಬಿಟ್ಟ ಅಂತ ಹೇಳಿದ್ರೆ ಮಹಾವಿಷ್ಣುವಿನ ಸಂಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ. ಕೆಲವು ಶಾಪಗಳು ದೋಷಗಳಿಂದ ಪರಿಹಾರ ಸಿಗುತ್ತೆ, ಅನುಕೂಲಗಳಾಗುತ್ತೆ. ಹಾಗಾಗಿ ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಸರಿ ನೂರ ಎಂಟು ಸರಿ ಮಾಡ್ತಾ ಹೆಸರು ಕಾಳನ್ನು ಎರಡು ಭಾಗ ಮಾಡಿ, ಒಂದು ಭಾಗ ಜಾ ದಾನ ಕೊಡಿ, ಒಂದು ಭಾಗವನ್ನು ನೀವು ಸೇವನೆ ಮಾಡಿ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲಗಳಾಗುತ್ತೆ. ನರಕ್ಕೆ ಮೂಳೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು, ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳು, ಬುದ್ಧಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು, ಅದರಲ್ಲೂ ಯಾರು ಜರ್ನಲಿಸ್ಟ್ ಆಗಿರ್ತಾರೆ, ಯಾರು ಬರವಣಿಗೆಕಾರರು, ಬರಹಕಾರರು, ರೈಟರ್ ಇರ್ತಾರೆ, ಮತ್ತು ಯಾರು ಮೀಡಿಯಾದಲ್ಲಿ ಇರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ಇದು ಬಹಳ ಅನುಕೂಲವನ್ನು ಮಾಡಿಕೊಡುತ್ತೆ. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಂತೂ ಬಹಳ ಯಶಸ್ಸನ್ನು ತಂದುಕೊಡುವಂತಹ, ರಾಜಕೀಯ ಕ್ಷೇತ್ರದಲ್ಲಿ ಬಹಳ ಯಶಸ್ಸು ತಂದುಕೊಡುವಂತಹ ಜಪ ಆಗಿರುತ್ತೆ. ಈ ಒಂದು ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ನಮ್ಮ ಈ ಒಂದು Kannada astro media ದಲ್ಲಿ ಪ್ರತಿಯೊಂದನ್ನು ಕೂಡ ನಿಮ್ಗೆ ಹೇಳ್ತಾ ಇರ್ತೀವಿ. ಕೇಳ್ಕೊಳ್ಳಿ, ಮಾಡ್ಕೊಳ್ಳಿ, ಪರಿಹಾರ ಶತಸಿದ್ಧ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀವಿ. ನಮಸ್ಕಾರ.